ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈಗಾಗಲೇ ತಮ್ಮಲ್ಲಿ ನೋಡಿರ್ತೀರ ನೀವು ಯಾವುದ್ರ ಬಗ್ಗೆ ಈ ವಿಡಿಯೋ ಅಂತ ಗೊತ್ತಿರುತ್ತೆ. ಇದೊಂದು ವಿಶೇಷ ಕಾಣಿಕೆ ನನಗೆ ಒಬ್ಬನ ಪ್ರೀತಿಯ ಆತ್ಮೀಯ ಅಣ್ಣನ ಸ್ಥಾನದಲ್ಲಿರೋಂಥವ್ರು ಬಸಲಿಂಗಪ್ಪ ಅಂತೇಳಿ ಚಾಣಕ್ಯ ಅಕಾಡೆಮಿಯಲ್ಲಿ ವರ್ಕ್ ಮಾಡುವಂಥವ್ರು. ಈಗ ಧಾರವಾಡದಲ್ಲಿ ಪ್ರಸ್ತುತ ಸ್ಪರ್ಧಾತ್ಮಕ ಪರೀಕ್ಷೆ ತಯಾರಿ ಮಾಡ್ತಾ ಇದ್ದಾರೆ. ಅವರು ನನಗೆ ಒಂದು ಕಾಣಿಕೆ ರೂಪದಲ್ಲಿ ಈ ಪುಸ್ತಕವನ್ನ ಕಳಿಸ್ಕೊಟ್ರು. ಖಂಡಿತವಾಗಿ ಈ ಪುಸ್ತಕ ನನ್ನ ಹತ್ರ ತಲುಪುತ್ತೋ ಇಲ್ವೋ ಅನ್ನೋ ರೀತಿ ಆಗುತ್ತೆ. ಯಾಕಂತಂದ್ರೆ ಅದು ಬಂದಾಗ ಅಡ್ರೆಸ್ ಸರಿಯಾಗಿಲ್ಲದೆ ಮತ್ತೆ ರಿಟರ್ನ್ ಹೋಗುವಂತ ಸಾಧ್ಯತೆ ಇರೋ ಸಂದರ್ಭದಲ್ಲಿ ಕೊನೆ ಕ್ಷಣದಲ್ಲಿ ಮತ್ತೆ ನಂಗೆ ಹೆಂಗೋ ಈ ಪುಸ್ತಕ ಸಿಕ್ತು. ಖಂಡಿತವಾಗಿ ಈ ಪುಸ್ತಕ ಓದೋವರೆಗೂ ನನಗಿದ್ದಂಥ ಮನಸ್ಥಿತಿ, ಇದನ್ನು ಓದಿದಾದ್ಮೇಲೆ ನನಗೆ ಬಂದಂಥ ಕೆಲವೊಂದಿಷ್ಟು ವಿಚಾರಗಳನ್ನ ಹಂಚ್ಕೊಳ್ಬೇಕು ಅಂತ ಅನಿಸ್ತಿದೆ. ಯಾವುದೇ ಪ್ರಮೋಷನ್ ಗಿಮೋಷನ್ ಏನೂ ಅಲ್ಲ, because ಒಂದು ಆತ್ಮೀಯ ಬಾಂಧವ್ಯದ ವಿಚಾರ. ಅಂಡ್ ಅವರು ಈ ಪುಸ್ತಕದ ಒಂದು ಸಜೆಷನ್ ನನಗೆ ಮಾಡಿದಂಥದ್ದು, ಇದನ್ನು ಓದು, ತುಂಬಾ ಒಳ್ಳೆ ಪುಸ್ತಕ ಅಂಡ್ ಒಂದಿಷ್ಟು ಸ್ಫೂರ್ತಿದಾಯಕ ಕಥೆಗಳಿದೆ. ಪ್ರತಿಯೊಬ್ಬರ ಒಂದು ಬದುಕಲ್ಲೂ ಕೂಡ ಏರು ಇಳಿತಗಳಿದ್ದಿರುತ್ತೆ, ಬಟ್ ಇದು ಕೂಡ ಅದೇ ರೀತಿ. ಈ ಪುಸ್ತಕದ ಹೆಸರು ಅಶೋಕ್ ಎಂ ಮಿರ್ಜಿ ಅಂತೇಳಿ ನೀವು ಕೇಳಿರ್ತೀರ ಆಲ್ಮೋಸ್ಟ್. ಇವರು ಈಗ ಅಟ್ ಪ್ರೆಸೆಂಟ್ GS Patil ಅವರ ಆಪ್ತ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇರುವಂಥವ್ರು. ಇವರು KAS ಅಧಿಕಾರಿ ಕೂಡ ಹೌದು, ಹಾಗೆ PDO ಆಗಿ ಕೂಡ ಕೆಲಸ ಮಾಡಿದಂಥವ್ರು. ಮೊದಲು ಇವರ ವೃತ್ತಿ ಜೀವನವನ್ನು ಒಬ್ಬ ಪೊಲೀಸ್ ಪೇದೆಯಾಗಿ ಶುರು ಮಾಡಿದಂಥವ್ರು, ಒಬ್ಬ ಕಾನ್ಸ್ಟೇಬಲ್ ನಿಂದಾಗಿ ಅಪ್ ಟು ಇವರು PDO KAS ಅಧಿಕಾರಿ ಹುದ್ದೆವರೆಗೂ ಹೋದಂಥವ್ರು. ಈ ರೀತಿಯಾದಂಥ ಒಂದು ಸಾಧನೆ ಮಾಡುವಂಥವ್ರು. ಇವರು ಸ್ವತಃ ತುಂಬಾ ಬಡತನ, ಕಷ್ಟ, ಒಂದು ನೋವು ಎಲ್ಲವನ್ನು ಅನುಭವಿಸಿ ಸಾಧಿಸಿ ತಮ್ಮ ಒಂದು ಜೀವನದಲ್ಲಿ ಕೆಲವೊಂದಿಷ್ಟು ಸಾಧಕರ ಪರಿಚಯವನ್ನು ಈ ಪುಸ್ತಕದಲ್ಲಿ ಮಾಡಿಕೊಟ್ಟಿದ್ದಾರೆ. ಸ್ಪೆಷಲಿ ಈ ಪುಸ್ತಕದ ಒಂದು ಕತೆಗಳು ಏನಿದರಲ್ಲಿ ಸ್ಫೂರ್ತಿದಾಯಕ ಒಂದಿಷ್ಟು ಬದುಕಿನ ಕತೆಗಳನ್ನು ಕೊಟ್ಟಿದ್ದಾರೆ. ಒಟ್ಟು 42 ಜನ ಸಾಧಕರ ಕತೆಗಳಿದೆ. ಅದರಲ್ಲಿ ಮೊದಲನೇದಾಗಿ ನಿಮಗೆ ರವಿ ಬಸ್ರೂರು, ಅಂದ್ರೆ KGF ಚಿತ್ರದ ನಿರ್ದೇಶಕ, ಸಂಗೀತ ನಿರ್ದೇಶಕ, ಇವ್ರ ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ. ಸೊ ಅವ್ರು ಹೆಂಗೆ ಜೀವನದಲ್ಲಿ ಏನೆಲ್ಲ ಸ್ಟ್ರಗಲ್ ಮಾಡಿದ್ರು ಅನ್ನೋ ಒಂದು ಕೆಲವೊಂದಿಷ್ಟು ಕತೆ. ಅಂಡ್ ನನಗೆ ಕೆಲವೊಂದಿಷ್ಟು ವೈಯಕ್ತಿಕವಾಗಿ ಹಲವಾರು ಜನರ ವಿಷಯಗಳನ್ನ ನಾನು ಕೇಳಿದ್ದೆ, ಲೈಕ್ ಹಲವಾರು ಸ್ಫೂರ್ತಿದಾಯಕ IPS IAS ಅಧಿಕಾರಿಗಳ ಕತೆಗಳು ಅದು ಇದು ಕೇಳಿದ್ದೆ. ಬಟ್ ಕೆಲವೊಂದಿಷ್ಟು ಜನರ ಬಗ್ಗೆ ಕೇಳಬೇಕು, ಅವರ ಜೀವನ ಯಶಸ್ಸಿನ ಕತೆ ಅನ್ನೋದು ನನಗೆ ಕ್ಯೂರಿಯಾಸಿಟಿ ಇತ್ತು. ಲೈಕ್ ನಮ್ಮ ಬಿರಾದರ್ ಸರ್, ಚಾಣಕ್ಯ ಅಕಾಡೆಮಿಯ ಸಂಸ್ಥಾಪಕರು, ನಮ್ಮನ್ನ ಅವರನ್ನ ಆಧುನಿಕ ಒಂದು ಚಾಣಕ್ಯ ಅಂತ ಕರೀತಾರೆ. ಆ ರೀತಿಯಾದಂಥವ್ರು ಒಂದು ಕಟ್ಟಿರುವಂಥ ಸಂಸ್ಥೆ, ಅವ್ರು ಬೆಳೆದು ಬಂದಂಥ ರೀತಿ ಅಂಡ್ ಅವರಿಗಿರುವಂಥ ತಾಳ್ಮೆ ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಅವರ ಸಹಾಯ ಗುಣ ಅಂಡ್ ವಿದ್ಯಾರ್ಥಿಗಳನ್ನ ಬೆಳೆಸುವ ರೀತಿ ಪ್ರತಿಯೊಂದು ಕೂಡ ಅವ್ರ ಬಗ್ಗೆ ನನಗೆ ತುಂಬಾ ಸಲ ಅನ್ಸಿತ್ತು. ಯಾಕಂದ್ರೆ ಅವ್ರು ಯಾವತ್ತೂ ಪ್ರಚಾರ ಪ್ರಿಯ ಮನುಷ್ಯ ಅಲ್ಲ, ಎಲ್ಲೂ ಕೂಡ ಹೋಗಿ ಇಂಟರ್ವ್ಯೂ ಕೊಟ್ಟಂತವ್ರಲ್ಲ, ತಮ್ಮ ಬಗ್ಗೆ ಬಣ್ಣ ಬಣ್ಣದ ಮಾತುಗಳನ್ನ ಆಡ್ಕೊಂಡಂತವ್ರಲ್ಲ, ಯಾವತ್ತೂ ಎಲ್ಲೂ ತಮ್ಮ ಬಗ್ಗೆ ಒಂದು ಕಿಂಚಿತ್ತು ಕೂಡ ಹೊಗಳಿಕೊಂಡವರು ಅಲ್ಲ, ಯಾರನ್ನು ಹೊಗಳೋದಕ್ಕೂ ಬಿಡೋರಲ್ಲ. ಸೊ ಅಂಥವ್ರ ಬಗ್ಗೆ ಕೂಡ ಈ ಪುಸ್ತಕದಲ್ಲಿ ಕಥೆ ಇದೆ. ಅವರ ಜೀವನ ಚರಿತ್ರೆ, ಹೆಂಗವರು ಎಂಥ ಪರಿಸ್ಥಿತಿಯಿಂದ ಮೇಲೆ ಬಂದ್ರು ಅಂತ. ನಿಜಕ್ಕೂ ಅವರೆಲ್ಲರ ಒಂದು ಕಥೆಗಳನ್ನ ಸ್ಫೂರ್ತಿದಾಯಕ 42 ಕತೆ ಓದಿದ್ಮೇಲೆ ನನಗನ್ಸಿದ್ದು, ನಮ್ಮ ಬದುಕಿನಲ್ಲಿರುವಂಥ ಸಮಸ್ಯೆಗಳು ಏನೂ ಅಲ್ಲ. ನಾವು ಸಣ್ಣ ಪುಟ್ಟದಕ್ಕೆಲ್ಲ ಇವತ್ತು ಎಷ್ಟು ಬೇಜಾರು ಮಾಡ್ಕೊಳ್ತೀವಿ, ಎಷ್ಟು ಏನು ಅಂತಂದ್ರೆ ಜಿಗುಪ್ಸೆಗೊಂಡ್ಬಿಡ್ತೀವಿ ಬೇಗ. ಏನಿದು ಹಿಂಗಾಗ್ತಾ ಇದೆ, ಒಂದು ಫೇಲ್ಯೂರ್. ಇದರಲ್ಲಿ KFC ಅನ್ನ ಸ್ಟಾರ್ಟ್ ಮಾಡಿದಂತ ಸಾಧಕನ ಕಥೆ ಇದೆ. ಅಥವಾ ಬರೋಬ್ಬರಿ 1000ಕ್ಕಿಂತ ಹೆಚ್ಚು ಬಾರಿ ವಿಫಲ ಆಗ್ತಾನೆ, ಆದ್ರೂ ಕೊನೆಗೆ ಆತನಿಗೆ ಯಶಸ್ಸು ಸಿಗುತ್ತೆ. ನಾವು ಬರೀ ಒಂದು 4-5 ಪ್ರಯತ್ನಗಳಿಗೆ ಸೋತು ಸುಣ್ಣವಾಗ್ಬಿಡ್ತೀವಿ. ಬದುಕಿನಲ್ಲಿ ಸರ್ಕಾರಿ ನೌಕರಿನೋ ಅಥವಾ ಇನ್ನೇನೋ ಒಂದು ಮಾಡ್ತೀವಿ, ಅದೊಂದೇ ಅಂತಿಮ ಅಂತಲ್ಲ. ಈ ಪುಸ್ತಕದಲ್ಲಿ ಬಂದಂತ ಸಾಧಕರು ಒಂದ್ 2-3 ಜನ ಏನೋ ಸರ್ಕಾರಿ ಹುದ್ದೆ ಪಡೆದಂತವ್ರು ಇರ್ಬೋದೇನೋ, ಉಳಿದವರೆಲ್ಲ ತಮ್ಮ ಸ್ವತಃ ಸ್ಕಿಲ್ಸು, ಟ್ಯಾಲೆಂಟ್ ಮೇಲೆ ಇಡೀ ವಿಶ್ವಕ್ಕೆ ಪರಿಚಿತರಾದವರು. ಓಯೋ ಸಂಸ್ಥೆ ಸಂಸ್ಥಾಪಕನ ಬಗ್ಗೆ ಇದೆ, ಓಲಾ ಸಂಸ್ಥೆಯ ಸಂಸ್ಥಾಪಕನ ಬಗ್ಗೆ, ಅವರ ಜೀವನದ ಒಂದಿಷ್ಟು ಪ್ರತಿಭೆಯನ್ನು ಉಪಯೋಗಿಸ್ಕೊಂಡು ಹೆಂಗ ಅವ್ರು ಇಡೀ ವಿಶ್ವಕ್ಕೆ ಪರಿಚಯ ಆದ್ರು, ಕೋಟ್ಯಾಂತರ ರೂಪಾಯಿ ಹಣ ಸಂಪಾದಿಸಿದ್ರು, ಹೆಂಗೆ ಜೀವನದಲ್ಲಿ ಮುಂದೆ ಬಂದ್ರು ಅನ್ನೋದಕ್ಕೆ ಹಲವಾರು ನಿದರ್ಶನಗಳಿವೆ. ನಾವು ಹೇಳ್ತೀವಲ್ಲ, ಪ್ರತಿಭೆ, ಹೊಸ ಹೊಸ ಐಡಿಯಾಗಳು ನಿಮ್ಮ ತಲೆಯಲ್ಲಿದ್ದು ಅದನ್ನು ಸರಿಯಾದ ಸಮಯಕ್ಕೆ ಸರಿಯಾಗಿ ನೀವು ಇಂಪ್ಲಿಮೆಂಟ್ ಮಾಡಿಬಿಟ್ರೆ ನಿಮ್ಮನ್ನು ಹಿಡಿಯೋರೇ ಯಾರಿರಲ್ಲ. ಹಲವಾರು ಜನರಿಗೆ ಒಂದೊಂದು ಹೊಸ ಹೊಸ ಥಾಟ್ ಬರ್ತಾ ಇರ್ತದೆ, ನಾನು ಇವಾಗ ಅದನ್ನ ಮಾಡ್ಬೇಡ, ಬಟ್ ಕೆಲವರು ಅದನ್ನ ಕಾರ್ಯರೂಪಕ್ಕೆ ತರ್ತಾರೆ, ಕೆಲವರು ತರಲ್ಲ. ನನಗೆ ಒಂದು ಸ್ವಲ್ಪ ದಿನದಿಂದ, ಅಂದ್ರೆ ಒಂದು ವರ್ಷದಿಂದ ಯೂಟ್ಯೂಬ್ ಚಾನಲ್ ಮಾಡೋಣ, ಏನೋ ಒಂದು ನನ್ನ ಒಂದು ಕೆಲವೊಂದು ಅಭಿಪ್ರಾಯಗಳಿರುತ್ತೆ, ಅನಿಸಿಕೆ ಇರುತ್ತೆ, ಏನೋ ಒಂದು ಹಂಚ್ಕೊಳ್ಳೋಣ ಅಂತ ಮಾಡಿದಂಥ ಪ್ಲಾಟ್ಫಾರ್ಮು ಇವತ್ತು ನನಗೊಂದು ಏನೋ ಒಂದು ಬದುಕಿಗೆ ಆಸರಿಯಾಗಿ ನಿಂತಿದೆ. ಹಾಗೆ ನಾವು ಒಂದು ಸಣ್ಣ ಆಲೋಚನೆ ನಮ್ಮಲ್ಲಿ ಬದಲಾವಣೆಗೆ ಮುನ್ನುಡಿಯನ್ನ ಬರೆದು ಬಿಡುತ್ತೆ. ಬಟ್ ಅದನ್ನ ಮಾಡ್ಬೇಕು ನಾವು. ತುಂಬಾ ಜನ ಏನ್ ಮಾಡ್ತಾನೆ, ಯೋಚಿಸ್ತಾರೆ, ಸುಮ್ಮನೆ ಕೂತ್ಕೊಂಡ್ಬಿಡ್ತಾರೆ. ಯಾವತ್ತೂ ಅದು ಮಾಡಬೇಡಿ. ಆ್ಯಂಡ್ ಈ ಪುಸ್ತಕದ ಒಂದು ನಿಮ್ಗೆ ಬೇಕು, ಈ ಪುಸ್ತಕನ ಓದಬೇಕು, ಇದು ಒಳ್ಳೆ ಅಂದ್ರೆ ಒಳ್ಳೆ ನಾಲೆಜ್. ನಿಮ್ಗೆ ಇದಕ್ಕೆ ಕೊಡೋ ಹಣ ಪರ್ಚೇಸ್ ಮಾಡೋದು ಅದು ಇದಕ್ಕೆ ಸಮ ಆಗಲ್ಲ ನನ್ನ ಪ್ರಕಾರ. ಯಾಕಂದ್ರೆ ಕೇವಲ 200 ರೂಪಾಯಿಗೆ ಈ ಪುಸ್ತಕವನ್ನು ಕೊಟ್ಟಿದ್ದಾರೆ. ತುಂಬಾ ಅತ್ಯುತ್ತಮವಾದಂಥ ಈ ಪುಸ್ತಕದ ಬಗ್ಗೆ ನಿಮಗೆ ಇಂಟ್ರೆಸ್ಟ್ ಇದ್ರೆ ತಗೊಳ್ತೀನಿ, ಓದ್ತೀನಿ ಅನ್ನೋದಾದ್ರೆ ನಾನು ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಖಂಡಿತವಾಗಿ ನೇರವಾಗಿ ನಿಮಗೆ ಹೋಗಿ ತಗೊಳಕ್ಕಾಗಿರಲಿಲ್ಲ ಅಂದ್ರೆ ಪೋಸ್ಟ್ ಮೂಲಕ ನಿಮ್ಮ ವಿಳಾಸ ಕೊಟ್ಟರೆ ಅಲ್ಲಿಗೆ ಕಳಿಸ್ಕೊಡ್ತಾರೆ. ತೆಗೆದುಕೊಂಡು ಓದಿ. ಆದಷ್ಟು ಪಾಪ ಅವರು ಹಿಂಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದ್ತಾ ಇರೋರು ಒಂದಿಷ್ಟು ಜ್ಞಾನವನ್ನು ಹಂಚುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ನೀವು ಕೂಡ ಬೆಂಬಲ ಕೊಡಿ. ಖಂಡಿತವಾಗಿಯೂ ಪುಸ್ತಕವನ್ನು ಖರೀದಿ ಮಾಡಿ ಅದನ್ನು ಓದಿದ್ರೆ ಅದರಿಂದ ಬಂದಂಥ ಜ್ಞಾನವನ್ನು ನೀವು ಸಾವಿರಾರು ಜನರಿಗೆ ಹಂಚ್ಬೋದು. ಎಲ್ಲೋ ಒಂದು 200 ರೂಪಾಯಿ 300 ರೂಪಾಯಿ ಫಾಸ್ಟ್ ಫುಡ್ ಏನೋ ತಿಂದು ಕಳೆದು ಬಿಡ್ತೀವಿ. ಬಟ್ ಅದೇ ದುಡ್ಡಲ್ಲಿ ಖರೀದಿ ಮಾಡೋಂಥ ಪುಸ್ತಕ ಎಷ್ಟೋ ಜನರ ಬದುಕನ್ನೇ ಬದಲಿಸ್ಬಿಡುತ್ತೆ. ನಾನು ಈ ಹಿಂದೆ PUC ಓದ್ತಿರ್ಬೇಕಾದ್ರೆ ಅಮ್ಮ ಹೇಳಿದ 8 ಸುಳ್ಳುಗಳೊಂದು ಪುಸ್ತಕ ಇದೆ, ತುಂಬಾ ಜನ ಓದಿರ್ತಾರೆ. ಅದನ್ನು ಓದಿದಾಗ ಅದ್ರಲ್ಲಿ ಒಂದು ಕತೆ ಬರುತ್ತೆ, IAS ಅಧಿಕಾರಿ ಗೋವಿಂದ್ ಜೈಸ್ವಾಲ್ದು. ಅದು ಓದಿದ ಮೇಲೆ ನಾನು PUC ಅನ್ನು ನಾವು ಓದುವ ದಿಶೆ ಬದಲಾಗಿ ಹೋಗ್ಬಿಡ್ತು. ಸೆಕೆಂಡ್ ಇಯರ್ ಅಲ್ಲಿ ಹಿಂಗ್ ಪ್ರಿಪ್ರೇಷನ್ ಮಾಡ್ಕೋಬೇಕು ಎಕ್ಸಾಮ್ಗೆ ಅಂತ. ನಾನು ಸ್ವತಃ 2 ಸಬ್ಜೆಕ್ಟ್ ಅನ್ನು ನಾನು ನಿರೀಕ್ಷೆ ಮಾಡಿದ ಮಟ್ಟಕ್ಕಿಂತ ಹೆಚ್ಚು ಸ್ಕೋರ್ ಮಾಡಿದೆ. ಜಿಯೋಗ್ರಫಿ ಅಂಡ್ ಹಿಸ್ಟ್ರಿಲಿ, geography out of out and history 96.
ನಾನು ಅನ್ಕೊಂಡೇ ಇರಲಿಲ್ಲ ಆ ಮಟ್ಟದ ಒಂದು ಅಂಕಗಳನ್ನು ನಾನು ಮಾಡ್ತೀನಿ, ತೆಗೆದುಕೊಳ್ತೀನಿ. ಯಾಕಂದ್ರೆ ನನಗೊಂದು ಜೀಲ್ ಹತ್ಬಿಡ್ತದು, ಓ ಇವರೆಲ್ಲ ಇಷ್ಟು ಕಷ್ಟಪಟ್ಟು ಇಂಥ ಸ್ಟ್ರಗಲಲ್ಲಿ ಓದಿದ್ದಾರೆ, ನಾವ್ಯಾಕೆ ಓದೋಕ್ಕಾಗಲ್ಲ, ಇಲ್ಲ ಫೆಸಿಲಿಟಿ ಇದೆ. ಆ ರೀತಿ ಒಂದು ಪುಸ್ತಕ, ಒಂದು ಕತೆ, ಕೆಲವೊಂದು ಸಣ್ಣ ಘಟನೆ ನಮ್ಮ ಬದುಕಿಗೆ ಹೊಸ ಭಾಷ್ಯವನ್ನ, ಅಂದ್ರೆ ಹೊಸ ದಾರಿಯನ್ನ ತೋರಿಸ್ಬಿಡುತ್ತೆ. ಸೊ ಅದಕ್ಕೆ ಆದಷ್ಟು ಒಳ್ಳೆಯ ಪುಸ್ತಕಗಳ ಸಂಗ್ರಹಣೆ ಇರಲಿ, ಒಳ್ಳೆಯ ಪಾಸಿಟಿವ್ ಯೋಚನೆ ಮಾಡೋರು ನಿಮ್ಮ ಜೊತೆ ಇರಲಿ. ಸದಾ ನಿಮ್ಮ ಬದುಕಲ್ಲಿ ಆಶಯ ಏನಂತಾರೆ, ಲೈಕ್ ನಿಮ್ಮ ಪಾಸಿಟಿವ್ ಮೈಂಡ್ಸೆಟ್ ಇರಲಿ, ಆಶಾಭಾವನೆ ಇರಲಿ, ನೆಗೆಟಿವಿಟಿಯನ್ನು ಬಿಟ್ಟು ಬಿಡಿ, ಆಗೋದೆಲ್ಲ ಒಳ್ಳೆಯದಕ್ಕಾಗುತ್ತೆ ಅಂತ ಹೇಳ್ತಾ ಧನ್ಯವಾದಗಳು.